ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಆರ್ಡಿಕರ್ ಭವನದಲ್ಲಿ ಕದಂಬ ಸೈನ್ಯ ಹಾಗೂ ಕದಂಬ ಕುವೆಂಪು ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಕದಂಬ ಸೈನ್ಯದ ರಾಜ್ಯಾಧ್ಯಕ್ಷರಾದಂಥ ಬೇಕರಿ ರಮೇಶ್ ರವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಇನ್ನು ಆಹಾರ ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ಕೃಷ್ಣರವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ನಂತರ ಮಂಡ್ಯದ DHO doctor Mohan ರವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಪ್ರೀತಿಯಿಂದ ಆತ್ಮೀಯವಾದಂತಹ
ಕರ್ನಾಟಕ ರಾಜ್ಯ ರೈತ ಸಂಘದ ಸಂಸ್ಥಾಪಕರ ಅಧ್ಯಕ್ಷರಾದಂತಹ ಶ್ರೀಯುತ MK Chandrashekhar ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಮಗೆ ಬೆಂಗಳೂರು ಬಂದಿದೆ. ಪ್ರಥಮವಾಗಿ ರಾಷ್ಟ್ರಕವಿ ಕುವೆಂಪು ಅವರನ್ನ ಪ್ರಥಮವಾಗಿ ಪ್ರಶಸ್ತಿಗಳನ್ನ ಮತ್ತು ಭಾವಗೀತೆಗಳನ್ನ ಸ್ಪರ್ಧೆಯಲ್ಲಿ ಪಡಿಸಿಕೊಂಡು.
ಇನ್ನು ಕರ್ನಾಟಕ ರೈತ ಸಂಘದ ಶಂಭುನಹಳ್ಳಿ ಸುರೇಶ್ ರವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಅನನ್ಯ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀಮತಿ ಅನುಪಮರವರು ನಿರ್ವಹಿಸಿದರು. ಬಂದಿರುವಂಥ ಎಲ್ಲ ಕಲಾವಿದರಿಗೂ ಸಹ ಗೌರವವನ್ನು ಸ್ವೀಕರಿಸಲಾಯಿತು. ಇನ್ನು ಆಹಾರ ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ಕೃಷ್ಣರವರು ಮಾತನಾಡಿ, ಕದಂಬ ಸೈನ್ಯವರು ನಿರಂತರವಾಗಿ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಾ ಬಂದಿದ್ದು, ಇವರಿಗೆ ಒಳ್ಳೆಯದಾಗಲಿ, ಈ ಕಾರ್ಯಕ್ರಮ ರೂಪಿಸಿರುವುದು ಸಂತಸದ ಸಂಗತಿ, ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ರೂಪಿಸುವಂತಾಗಲಿ ಎಂದು ಆಹಾರ ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ಕೃಷ್ಣರವರು ಕದಂಬ ಸೈನ್ಯ ಅಧ್ಯಕ್ಷರಾದಂಥ ಬೇಕರಿ ರಮೇಶ್ರವರಿಗೆ ಸಲಹೆ ನೀಡಿದರು. ಏನೋ ಡೈಮಂಡ್ ಕನ್ನಡ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ವೀಕ್ಷಕರೇ ನೋಡ್ಕೊಂಡು ಬರೋಣ.
ಕ್ಷೇತ್ರಗಳಲ್ಲಿ ಒಂದು ವಿಶಿಷ್ಟವಾದ ಸಾಧನೆಯನ್ನು ಮಾಡಿರುವಂಥವರು, ಅದನ್ನ ಗುರುತಿಸಿ ಅವರ ಬೆನ್ನಟ್ಟಿ ಅವರು ಸಮಾಜಕ್ಕೆ ಮಾದರಿ ಆಗಬೇಕು ಅಂತ ಮಾಡೋದಿದೆಯಲ್ಲ, ಅದು ಒಂದು ತುಂಬಾ ಜವಾಬ್ದಾರಿಯುತವಾದ ಕೆಲಸ. ಇದನ್ನ ರಮೇಶ್ ಅವರು ನನಗೆ ಗೊತ್ತಿರುವ ಹಾಗೆ ಹಲವಾರು ಮಾಡೋದ್ರಿಂದ ಸಮಾಜಕ್ಕೆ ನಾವೇನು ಸಂದೇಶ ಕೊಡ್ತೀವಿ ಅದು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಇವರು ವರ್ಷದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಈ ತರ ಮಾಡ್ಕೊಳ್ತಾ ಇರ್ತಾರೆ. ಎಷ್ಟೋ ಸಾರಿ ನನ್ ಕರೆದಾಗ ಬರ್ಲಿಕ್ಕೆ ಆಗಿಲ್ಲ. ಲಾಸ್ಟ್ ಇಯರ್ ಒಂದು ಕಾರ್ಯಕ್ರಮ ಮಾಡಿ ಸ್ವಾಮೀಜಿಯನ್ನು ಕರೆಸಿ ಒಂದು ದೊಡ್ಡ ಸನ್ಮಾನ ಅಂತ ನನಗೆ ಮಾಡಿದ್ರು. ಈ ಕಾರ್ಯಕ್ರಮಗಳ ಒಂದು ಆಯೋಜನೆ ಒಂದು ಅಚ್ಚುಕಟ್ಟಾಗಿ ಮಾಡಬೇಕು ಅಂದ್ರೆ ಅದು ಒಂದು ದೊಡ್ಡ ಸಾಧನೆ ಅಂತ ನನಗನ್ಸುತ್ತೆ. ಅದು ಕುವೆಂಪು ಅವರಂತ ಹೆಸರಿನಲ್ಲಿ ಮಾಡಬೇಕು ಅಂದ್ರೆ ಅದು ನಮ್ಮ ಒಂದು ರಾಷ್ಟ್ರಕ್ಕೆ, ಒಂದು ರಾಜ್ಯಕ್ಕೆ ಒಂದು ಒಳ್ಳೆ ಹೆಸರು ತಂದುಕೊಟ್ಟಂತ ಕುವೆಂಪು ಅವರ ಬಗ್ಗೆ ಒಂದಿರುವಂತ ಗೌರವ ಅಂತ ನನ್ನ.
ಅಧ್ಯಕ್ಷ ಆದಂತ ಶಿವಲಿಂಗೇಗೌಡರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅವ್ರ ಸ್ನೇಹಿತರಿಗೂ ಬಯಸ್ತಾ ಇದ್ದೀನಿ.
ಹೊಸಳ್ಳಿಯಲ್ಲಿ ಸುತ್ತಮುತ್ತ ಯಾವುದೇ ಸಮಸ್ಯೆ ಬಂದ್ರೆ ಅವರು ವಂಶದೇವರಿಗೆ ಹೇಳಿದ್ರೆ ಎಲ್ಲರೂ ಕೂಡ ಅದಕ್ಕೆ ಸ್ಪಂದನೆ ಮಾಡ್ತಾರೆ. ಬೋರೇಗೌಡರು ಏನ್ ಮಾಡ್ತಾ ಇದ್ರು, ನಗರಸಭೆ ಅದೇ ರೀತಿ ಮಾಡ್ತಾರೆ.
ಇಲ್ಲದೆ ತಮ್ಮ ಜೀವನವನ್ನ ನೇರವಾಗಿ ಪ್ರತ್ಯಕ್ಷವಾಗಿ ಅದೇ ರೀತಿಯಲ್ಲಿ ಬಾಳಿ ಬೆಳಗಿದಂತಹ ಒಬ್ಬ ವ್ಯಕ್ತಿ. ಕನ್ನಡ ಸಾಹಿತ್ಯ ರಂಗದಲ್ಲಿ ಎಲ್ಲಾ ಪ್ರಕಾರಗಳಲ್ಲಿ ಕೈಯಾಡಿಸಿದ್ದಾರೆ ಅವರು. ನಾಟಕ ಇರಬಹುದು, ಮೀಮಾಂಸೆ ಇರಬಹುದು, ಕಾದಂಬರಿ.
ಎಲ್ಲರಿಗೂ ನಾವು ಕೋಪ ಮಾಡ್ಕೊಂಡ್ರೆ, ನಾವು ಬೇಜಾರು ಮಾಡ್ಕೊಂಡ್ರೆ ಕಾರ್ಯಕ್ರಮ ಆಗತ್ತ. ವನವಾಸಿ ನೋಡ್ಬೇಕು, ಬಹಳ ಅದ್ದೂರಿಯ ಕಾರ್ಯಕ್ರಮ ಮಾಡ್ತಾರೆ. ಸ್ವಲ್ಪ ಶಾಂತಿಯಿಂದ ಕಾರ್ಯಕ್ರಮನ ಸಂತೋಷ ಕೊಡ್ಬೇಕು. ಗೊಂದಲ ಮಾಡ್ಕೊಬೇಡಿ ಯಾರು, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ವೇದಿಕೆ ಮೇಲೆ ಕರೀಲಿಲ್ಲ, ಅಲ್ಲಿ ಕರೀಲಿಲ್ಲ ಅನ್ನೋದು ಅಂತ ಆ ವಿಚಾರ.
ಸಹಾಯಕ ಉಪನಿರೀಕ್ಷಕರು ಮಂಡ್ಯ ಗ್ರಾಮಾಂತರ ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ.
ಕದಂಬ ಮತ್ತು ಕವಿಶ್ರೇಷ್ಠರು ಕುವೆಂಪುರವರ ಹೆಸರಿನಲ್ಲಿ ನನಗೊಂದು ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ಇದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಅನ್ನಿಸ್ತದೆ. ಯಾಕೆಂದರೆ ಒಬ್ಬ ನಿಷ್ಠಾವಂತ ಧೀಮಂತ ನಾಯಕ, ರಾಷ್ಟ್ರ ವ್ಯಕ್ತಿ, ವಿಶ್ವದ ವ್ಯಕ್ತಿ ಕುವೆಂಪುರವರ ಹೆಸರಲ್ಲಿ ಒಂದು ಕೊಡ್ತಾ ಇರೋದು ನಾನು ಅದಕ್ಕಿಂತಲೂ ಇನ್ನೇನಿಲ್ಲ. ಜೊತೆಗೆ ನನಗೆ ಪುಷ್ಪವೃಷ್ಟಿ ಮಾಡಿ ನಮ್ಮ ಬೇಕರಿ ರಮೇಶ್ ಅವರು ನನಗೆ ಇದೊಂದು ಕೊಡುಗೆಯ ಕೊಟ್ಟು ಈ ಜಿಲ್ಲೆಯಲ್ಲಿ ನನ್ನ ಹೆಸರು ಹೆಮ್ಮಿಗೆ ಚಂದ್ರಶೇಖರನ್ನ ತೋರಿಸ್ಕೊಟ್ಟಿದ್ದಾರೆ, ಮತ್ತೊಮ್ಮೆ ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಋಣಿಯಾಗಿರ್ತೀನಿ ಅಂತ ಹೇಳ್ತಾ ಹೆಮ್ಮಿಗೆ ಚಂದ್ರಶೇಖರ್, ಸಂಸ್ಥಾಪಕ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಪರ ಹೋರಾಟಗಾರರು.
ಏ ಪಾರ್ಟಿ ಸರ್ ಆಗೋದಾಗ ಬಾರ ಮಗನ್ ಮಗ ಸರ್. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಹೆಸರಲ್ಲಿ ಒಂದು ಪ್ರಶಸ್ತಿ ಮಾಡೋರೆ, ರೈತರ ಪರವಾಗಿ ಹೋರಾಟ ಮಾಡಿದವರು. ಕುವೆಂಪು ಹೆಸರಲ್ಲಿ ಪ್ರಶಸ್ತಿ ಪಡೆಯೋಕ್ಕೆ ನಾವೇ ಧನ್ಯಗಳು. ಯಾಕೆ ಅಂದರೆ ಅವರು ಮೇರು ಪರ್ವತ. ಕುವೆಂಪುರನ ಸಂಘಟನೆಯಲ್ಲೂ ಕೂಡ ಜೊತೆ ಜೊತೆಲೇ ಅಳವಡಿಸ್ಕೊಂಡು ಹೋರಾಟ ಮಾಡಿದಂಥವ್ರು ನಾವು. ಯಾಕೆಂದರೆ ಅವರ ಧನ್ವಂತರಿ ಕತೆ, ಶಂಭುಕನ ಕತೆ, ಇವೆಲ್ಲನೂ ಕೂಡ ಮಂತ್ರ ಮಾಂಗಲ್ಯ, ಸರಳ ವ್ಯವಹಾರ ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಾಡಿರುವಂಥದ್ದು. ಅವರ ಮಂತ್ರನೇ ಹೇಳ್ಕೊಂಡು ನಾನೇ ಮದುವೆ ಮಾಡಿರುವಂಥದ್ದು. ಇವತ್ತು ಅವ್ರ ಹೆಸರಲ್ಲಿ ನನಗೆ ಪ್ರಶಸ್ತಿ ಸಿಕ್ಕಿದ್ದು ನಮಗೆ ತುಂಬ ಸಂತೋಷ ಆಗುತ್ತೆ. ಕದಂಬ ಸೇನೆಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ ರೈತರಿಗೆ.
ಈ ಪ್ರಶಸ್ತಿ Okay, thank you.
ಅಂತ ಅವಾಗಿಂದ ನಾನು ಸುಮಾರು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ, ಅದಕ್ಕೋಸ್ಕರ ಕೊಟ್ಟವ್ರೆ.
ಏನು ವರ್ಕ್ ಮಾಡ್ತಿದ್ರ ನೀವು?
ನಂದು ಪಟ್ಟಿ ವರ್ಕ್.
ಪಟ್ಟಿ ವರ್ಕು. ಓಹೋ, ಹೇಗನ್ಸತ್ತೆ ಖುಷಿ ತಮಗೆ?
ಖುಷಿ ತುಂಬ ಅನಿಸ್ತೈತೆ.
ಅಲ್ಲ, ಹಲವಾರಿಗೂ ಪ್ರಶಸ್ತಿ ಕೊಡ್ತಾರೆ, ಬಟ್ ನಿಮ್ಮನ್ನು ಗುರುತಿಸಿ ಇಡೀ ರಾಜಕಾರಣಿಗಳೆಲ್ಲರೂ ಕೂಡ ನೀವು ಪ್ರಶಸ್ತಿ ಏನು.
ಈ ಕೊಟ್ಟಿರೋದು.
ಓಕೆ, ಖುಷಿ ಅನಿಸ್ತಿದ್ಯಾ?
ಹಾಂ, ಖುಷಿ ಅನಿಸ್ತೈತೆ.
ಇದನ್ನ ಯಾರಿಗೆ ಇದು ಮಾಡ್ತೀರಾ?
ಡೆಲಿಕೇಟ್. ನಮ್ಮ ಅಪ್ಪಂಗೆ.
ಯಾರಿಗೆ? ನಿಮ್ಮ ತಂದೆ ಹೆಸರು?
ಶಿವರಾಮ್ ಅಂತ.
Okay, thank you.
ಕುವೆಂಪುರವರ ಅಭಿಮಾನಿಯಾಗಿ ಅವರ ಕನ್ನಡದಿಂದ ನಾನು ಪ್ರೇರಿತಳಾಗಿ ಕನ್ನಡದಲ್ಲಿ ಆದೇಶಗಳನ್ನು ಮಾಡಬೇಕು ಅಂತ ಮನಸ್ಸು ಬಂದ ಮೇಲೆ ನಾನು ಎಲ್ಲ ಆದೇಶಗಳನ್ನು ಕೂಡ ನಾನು ಕನ್ನಡದಲ್ಲೇ ಮಾಡ್ತಾ ಬರ್ತಾ ಇದ್ದೇನೆ. ಹಾಗೂ ಸಮಾಜ ಸೇವೆಯನ್ನು ಕೂಡ 30-35 ವರ್ಷದಿಂದಲೂ ನಾನು ಮಾಡ್ತಾ ಬರ್ತಾ ಇದ್ದೇನೆ. ಆದರೆ ನಾನು ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಅನ್ಬಾರ್ದು, ಬಟ್ ಕನ್ನಡ ಅಂದರೆ ನನ್ನ
ಸಾಧಕರುಗಳಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ.
ಹ್ಞೂ
ಅವರು ಒಂದು ಕಾರ್ಯಕ್ರಮವನ್ನು ಬೇಕರಿ ರಮೇಶ್ ಅವರು ಮಾಡ್ಕೊಂಬರ್ತಾ ಇದ್ದಾರೆ.
ಹ್ಞೂ
ಚೆನ್ನಾಗಿದೆ. ಯಾರ್ಯಾರು ಉತ್ತಮ ಕೆಲಸ ನಿರ್ವಹಿಸ್ತಾರೋ ಅವ್ರಿಗೆ ಒಂದು. ಬಟ್ ಮಂಡ್ಯ ಜಿಲ್ಲೆ ಅಂತಲ್ಲ, ರಾಜ್ಯಾದ್ಯಂತ ಎಲ್ಲರಿಗೂ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದೊಂದು ಉತ್ತಮದ ಇದು.
ನಿಮಗೂ
ಯಾಕೆಂದರೆ ಅವ್ರಿಗೂ ಬೂಸ್ಟಪ್ ಆಗುತ್ತೆ.
ಹೌದು
ಕುವೆಂಪು ಪ್ರಶಸ್ತಿ ಸಿಕ್ಕಿದೆ, ಹೇಗೆ ಅನ್ನಿಸ್ತಾ ಇದೆ?
ಸಿಕ್ಕಿದೆ, ನಮ್ಮ ಸಾಧನೆಯನ್ನು ಅವ್ರು ಗುರುತಿಸಿದ್ದಾರೆ. ಹಾಗಾಗಿ ನಮಗೂ ಸೇರಿಸಿ ಕೊಟ್ಟಿದ್ದಾರೆ.
ಸರ್, ಒಂದು ಬಾಲಕಿದ ಅತ್ಯಾಚಾರ ಪ್ರಕರಣದಲ್ಲಿ ಅದ್ರ ಬಗ್ಗೆ ಅದು ಭಾಳ ಏನು
ಬಾಲಕಿ ಅತ್ಯಾಚಾರ ಪ್ರಕರಣ ಯಾವುದು ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ.
ಸರ್.
ಪ್ರೆಗ್ನೆಂಟ್ ವುಮೆನ್ನು ಮಾತ್ರೆ ತಗೊಂಡು ಇನ್ಕಂಪ್ಲೀಟ್, ಅಂದರೆ ಕಂಪ್ಲೀಟಾಗಿ ಅಬಾರ್ಷನ್ ಆಗಿಲ್ಲ, ಅದರ ಇನ್ನೂ ಸ್ವಲ್ಪ ಉಳಿಕೆ ಇದೆ, ಇದು ಅಬಾರ್ಟ್ ಆಗಿಲ್ಲ.
ಹ್ಞೂ
ಅದು ಒಂದು ನರ್ಸಿಂಗ್ ಹೋಮಿಗೆ ಬಂದಿದೆ. ಆ ನರ್ಸಿಂಗ್ ಹೋಮಿಗೆ ಬಂದರೆ ಅವರು ನಾವು ಎಲ್ಲರಿಗೂ ವಿಜಿಲೆಂಟಾಗಿ ಹೇಳಿರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ನಮಗೆ ಪ್ರೈವೇಟಿಂದ ಗೌರ್ಮೆಂಟಿಂದ ಎಲ್ಲ ಕಡೆಯಿಂದ ನಮಗೆ ಮಾಹಿತಿಗಳು ಬರ್ತಾ ಇದ್ದಾವೆ. ಈಗ ನಿನ್ನೆ ಅವರು ನನಗೆ ಮಾಹಿತಿ ಕೊಟ್ಟರು ಒಂದು ನರ್ಸಿಂಗ್ ಹೋಮ್ ಅವರು. ಈಗ ಅವರಿಂದ ನಾವು ಹೇಳಿಕೆಯನ್ನು ತಗೊಂಡಿದ್ದೀವಿ. 1.5 ತಿಂಗಳು 3 ತಿಂಗಳೊಳಗೆ ಅವರು ಮಾಡಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿಯೂ ಅವಕಾಶ ಇದೆ, MTP ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಆದರೆ ಅನಾಥರೈಸ್ಡಾಗಿ ಟ್ಯಾಬ್ಲೆಟ್ಸ್ ತಗೊಂಡು ನುಂಗಿದ್ರೆ ಯಾವ ಮೆಡಿಕಲ್ ಸ್ಟೋರ್ ಕೊಟ್ಟರು ಅನ್ನೋದು ಒಂದು ಪ್ರಶ್ನೆ ಉದ್ಭವ ಆಗುತ್ತೆ.
ಹ್ಞೂ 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 ಹೌದು.
ಅವ್ರು ಯಾವ ರೀತಿ ಕೊಟ್ಟರು? ಅದು ವೈದ್ಯಕೀಯ ಸಲಹೆ ಮೇಲೆ ಕೊಟ್ಟರಾ ಅಥವಾ ಇಲ್ವಾ ಅನ್ನೋದು ನಮಗೆ ಯಕ್ಷ ಪ್ರಶ್ನೆ.
ಹ್ಞೂ ಹ್ಞೂ.
ಇದನ್ನು ನಾವು ಸಂಪೂರ್ಣವಾಗಿ ತೊಡೆದಾಕೋಕ್ಕೆ ನಾವು ನಮ್ಮ ಜಿಲ್ಲೆಯಲ್ಲಿ ಪ್ರಯತ್ನ ಪಡ್ತಾ ಇದ್ದೀವಿ, ಮುಂದೂ ಪ್ರಯತ್ನ ಪಡ್ತೀವಿ, ಈಗಲೂ ಮಾಡ್ತೀವಿ.
ಈಗ ಅವರು ಕಾನೂನು.
ಹಾಗಾಗಿ ಈಗ ನಮ್ಮಲ್ಲಿ ಯಾವ ಮೆಡಿಕಲ್ ಸ್ಟೋರಿಂದ ಕೊಟ್ಟಿದ್ದಾರೆ ಅನ್ನೋದನ್ನ ಬಗ್ಗೆ ನಮಗೆ ಮಾಹಿತಿ ಇದೆ. ಆದರೆ ಅದನ್ನು ನಾವು ಅಸಿಸ್ಟೆಂಟ್ ಡ್ರಗ್ ಕಂಟ್ರೋಲರ್ ಅಂತ ಬರ್ತಾರೆ, ಅವ್ರಿಗೆ ನಾವು ಒಂದು ಮಾಹಿತಿ ಕೊಡ್ತೀವಿ, ಅವರು ಅದನ್ನು ಸೀಸ್ ಮಾಡಬೇಕು.
Okay sir.